ಎಲ್ಲ ಮಕ್ಕಳು ಇಲ್ಲಿ ಬರುವಂತದ್ದಾಗ್ತದೆ. ಈಗ ಏನಾಗ್ತದೆ, ಪ್ರೈವೇಟ್ ಶಾಲೆಗಳಲ್ಲಿ ಅಲ್ಲಿ ಇಂಗ್ಲಿಷ್ ಮಾಧ್ಯಮ ಇದೆ, ಇಂಗ್ಲಿಷ್ ಕಲಿಕೆಗಾಗಿ ಹೋಗ್ತಾರೆ. ಸರ್ಕಾರಿ ಅನುಮತಿ ಸಿಕ್ಕಿದ್ರೆ ನಿಮಗೆ ಇಂಗ್ಲಿಷ್ ಮಾಧ್ಯಮಕ್ಕೂ ಟೀಚರ್ ಕೊಡುವಂತಹ ಕೆಲಸಗಳಾಗ್ತದೆ. ಒಟ್ಟಿನಲ್ಲಿ ಇಲ್ಲಿಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಊರಿನ ಪ್ರಮುಖರು ಈ ಭಾಗದಲ್ಲಿ ಎಷ್ಟೋ ಮಕ್ಕಳು ಈ ಶಾಲೆಯಿಂದ ಕಲಿತು ಹೋಗಿರ್ತಾರೆ. ಅವರ ಆಸೆಗಳು, ಕನಸುಗಳು ಏನಿದೆ ಅಂತ ಹೇಳಿದ್ರೆ ಈ ಶಾಲೆ ಬೆಳಿಬೇಕು, ಇದನ್ನು ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳನ್ನು ಮಾಡಬೇಕಂತೂ ಕೂಡ ಅವರ ಹತ್ರ ಕನಸುಗಳನ್ನು ಕಟ್ಟಿದ್ದಾರೆ. ಆದರೆ ಕನಸು ಕಟ್ಟಲಿಕ್ಕೆ ಅಷ್ಟು ಮಕ್ಕಳು ಬೇಕಾಗ್ತದೆ. ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳನ್ನು ಮಾಡಬೇಕಿದ್ರೆ ಸುಮಾರು ಮುನ್ನೂರ ಐವತ್ತರಿಂದ ನಾಲ್ನೂರು ಮಕ್ಕಳು ಆ ಶಾಲೆಯಲ್ಲಿ ಬೇಕಾಗ್ತದೆ. ಬಟ್ ಬಾಕಿದ ವಿಚಾರಗಳು ಎಲ್ಲ ಇದಕ್ಕೆ ಅದಕ್ಕೆ ಬೇಕಾಗುವಂತ ಜಾಗ, ಬಾಕಿ ವ್ಯವಸ್ಥೆಗಳು ಈ ಶಾಲೆಯಲ್ಲಿ ಇದೆ. ಒಟ್ಟಿನಲ್ಲಿ ಅಧ್ಯಾಪಕರು ಮತ್ತು ಎಸ್ ಡಿ ಎಂ ಸಿ ಅವರು ಮನಸ್ಸು ಮಾಡಿದ್ರೆ ಖಂಡಿತ ಅದು ಸಾಧ್ಯ ಆಗ್ತದೆ. ಎಜುಕೇಶನ್, ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಅಂತ ಸರ್ಕಾರದ ಅನಿಸಿಕೆ ಇದೆ. ಎರಡು ಗ್ರಾಮ ಪಂಚಾಯತಿಗೆ ಒಂದು ಕೆ ಪಿ ಎಸ್ ಸಿ ಮಾದರಿಯ ಶಾಲೆ ಆಗ್ತದೆ. ಕೆ ಪಿ ಎಸ್ ಸಿ ಮಾದರಿಯ ಶಾಲೆ ಅಂತ ಹೇಳಿದ್ರೆ ಎಲ್ ಕೆ ಜಿಯಿಂದ ಸೆಕೆಂಡ್ ಪಿ ಯು ಸಿವರೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಅಲ್ಲಿ ಕಲಿಕೆ ಆಗುವಂಥದ್ದು ಕೆಲಸಗಳು ಆಗ್ತದೆ. ಆ ರೀತಿಯ ಯೋಜನೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ವಿದ್ಯಾರ್ಥಿಗಳು ಕೂಡ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಕಲ್ತದ್ದು, ಪ್ರೈವೇಟ್ ಶಾಲೆಯಲ್ಲಿ ಕಲ್ತದ್ದು ಅಂತ ಏನು ವ್ಯತ್ಯಾಸಗಳಿಲ್ಲ. ಇವತ್ತು ಆರ್ನೂರ out of six twenty five, ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತ ಒಂದು ಅಂಕ ಗಳಿಸಿದ ವಿದ್ಯಾರ್ಥಿ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಗಳು ಆರ್ನೂರ ಇಪ್ಪತ್ತೊಂದು ಮಾರ್ಕು ಹೊಡೆದಿದ್ದಾರೆ. ಹೊಡೆದಿಲ್ವ? ಮಂಗಳೂರು, ಬ್ಯಾಂಗ್ಳೂರು ಎಲ್ಲ ಕಳೀತಾರೆ. ಮೊನ್ನೆ ನೀಟ್ ನೀಟ್ ಎಕ್ಸಾಮ್ ಆಯಿತು, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ, ಅದು ಬೇರೆ ವಿಚಾರ. ಆದರೂ ಪುತ್ತೂರಿನ ಹುಡುಗ ಏಳ್ನೂರು ಮಾರ್ಕಲ್ಲಿ ಆರುನೂರ ಇಪ್ಪತ್ತೈದು ಮಾರ್ಕ್ ಹೊಡೆದಿದ್ದಾನೆ ನೀಟಲ್ಲಿ. ನೀಟಲ್ಲಿ ಹೊಡೆಯುದಂತ ಹೇಳಿದ್ರೆ ಡಾಕ್ಟರ್ ಆಗುವನು ನೀಟಲ್ಲಿ ಹೊಡೆಯುವಂಥದ್ದು ಹೈಯೆಸ್ಟ್ ಮಾರ್ಕ್ ಹೊಡೆದಿದ್ದಾನೆ. ಪುತ್ತೂರಿನ ಹುಡುಗ ಜೆ ಇ ಎಕ್ಸಾಮಲ್ಲಿ ಏಳ್ನೂರು ಐವತ್ತು ಮಾರ್ಕಲ್ಲಿ ಸುಮಾರು ಆರುನೂರ ಐವತ್ತು ಮಾರ್ಕುಗಳನ್ನು ಹೊಡೆದಿದ್ದಾನೆ. ಇಡೀ ಇದಕ್ಕೆ ನೋಡಿ, ಎಲ್ಲಾದರೂ ಕಲೀಲಿಕ್ಕೆ ಬೇರೆ ಆ ಶಾಲೆ ಈ ಶಾಲೆ, ಅದಕ್ಕೆ ಟ್ಯೂಷನು ಇರ್ಬೋದು, ಅದು ಪೂರಕವಾಗಿ ಕೆಲಸ ಮಾಡ್ಬೋದು. ಅದಕ್ಕೆ ಎಲ್ಲದರಲ್ಲೂ ಕೂಡ ನಿಮಗೆ ಮನಸ್ಸಿರಬೇಕು, ನಿಮಗೆ ಶ್ರಮ ಇರಬೇಕು. ಪೋಷಕರು ಅವರಿಗೆ ಸಹಕಾರ ಕೊಟ್ಟರೆ ಖಂಡಿತ ಮಕ್ಕಳು ಕಲಿಕೆಯಲ್ಲಿ ನಮ್ಮ ಭಾಗದ ಮಕ್ಕಳು ಹುಷಾರಿದ್ದಾರೆ. ನೀವು ಕೂಡ ಹಾಗೆ ದೊಡ್ಡ ನಮಗೆ ಕಲಿಯುವುದು ಹೇಗೆ, ದುಡ್ಡಿದ್ದವನು ಮಾತ್ರ ಇಂಜಿನಿಯರ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ ಅಂತ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ವಿಚಾರಗಳಿದ್ರೆ ಆ ಥರ ಖಂಡಿತ ಇಲ್ಲ. ಈ ಸೆಕೆಂಡ್ ಪಿ ಯು ಸಿವರೆಗೆ ನೀವು ಒಳ್ಳೆಯ ಅಂಕವನ್ನು ಪಡೆಯುವಂಥ ಕೆಲಸಗಳು ಆದರೆ ಮುಂದಿನ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ತಂದೆ ತಾಯಿಯು ಕೂಡ ನಿಮಗೆ ಸಹಕಾರ ಕೊಡೋದು ಬೇಡ. ನೀವೇನಾದರೂ ಡಾಕ್ಟರ್ ಸೀಟ್ ಆಯ್ತು ಅಂತ ತಿಳ್ಕೊಳ್ಳಿ, ಪೂರ್ತಿ ನಿಮ್ಮ ಫೀಸು ಕೂಡ ನಿಮಗೆ ಸರ್ಕಾರದಿಂದ, ಬ್ಯಾಂಕಿನಿಂದ ಸಿಗುವಂತಹ ಕೆಲಸಗಳು ಆಗ್ತದೆ. ಇವತ್ತು ಡಾಕ್ಟರ್ ಇಂಜಿನಿಯರ್ ಕಳಿಸಿದ್ರೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಸಂಬಳ ಬರ್ತದೆ. ಇನ್ನೂ ನಮ್ಮ ದೇಶದಲ್ಲಿ ಡಾಕ್ಟರ್ಗಳಿಗೆ ಬೇಕಾದಷ್ಟು ಬೇಡಿಕೆ ಇದೆ. ನಮ್ಮ ದೇಶದಲ್ಲಿ ಹತ್ತು ಸಾವಿರಕ್ಕೆ ಒಂದು ಡಾಕ್ಟರ್ ಇದ್ದಾರೆ ನಮ್ಮ ದೇಶದಲ್ಲಿ. ನೀವು ಅಮೆರಿಕವನ್ನು ಹೋಲಿಸಿದ್ರೆ ಐನೂರು ಜನರಿಗೆ ಒಂದು ಡಾಕ್ಟರ್ ಇದ್ದಾರೆ. ಇನ್ನೂ ಬೇಡಿಕೆಗಳು ಬೇಕಾದಷ್ಟು ಇರ್ತದೆ. ಅದರಿಂದ ಕಲಿಕೆಯಲ್ಲಿ ನಾವು, ನಾನು ನಿಮಗೆ ವಿನಂತಿ ಮಾಡಿಕೊಳ್ಳುವುದು, ಕಲಿಕೆಗೆ ಗಮನವನ್ನು ಕೊಡುವಂಥದ್ದು ಕೆಲಸ ಮಾಡಬೇಕು.
ತಂದೆ ತಾಯಿಯವರ ಋಣವನ್ನು ತೀರಿಸುವಂಥ ಕೆಲಸ ಮಾಡಬೇಕು. ತಂದೆ ತಾಯಿಯವರಿಗೆ ಒಳ್ಳೆಯ ಮಕ್ಕಳಾಗಿರಬೇಕು. ನಿಮಗೆ ಊಟಕ್ಕೆ ಇಲ್ಲ ಅಂತಾದರೂ ತಂದೆ ತಾಯಿ ಅವರ ಹೊಟ್ಟೆಗೆ ತಿನ್ನದಿದ್ರು ಏನು ಮಾಡ್ತಾರೆ? ನನ್ನ ಮಗ ಕಲಿಬೇಕು, ನನ್ನ ಮಗಳು ಕಲಿಬೇಕು, ಅವರಿಗೆ ಆಸೆ ಇರ್ತದೆ. ನಿಮಗೆ ಏನನ್ನು ಕಡಿಮೆ ಮಾಡೋದಿಲ್ಲ. ನೀವು ದೊಡ್ಡವರಾದ ಮೇಲೆ ನಿಮ್ಮ ತಂದೆ ತಾಯಿಯನ್ನು ಮರೆಯುವಂಥ ಕೆಲಸ ಮಾಡಬಾರ್ದು. ನಮಗೆ ದೇವರು ಅಂದ್ರೆ ಯಾರು? ನಮ್ಮ ತಂದೆ ತಾಯಿಯೇ ನಮಗೆ ಮೊದಲ ದೇವರು. ಆ ನಂತರ ನಮ್ಮ ದೇವಸ್ಥಾನದಲ್ಲಿ, ಭಜನಾ ಮಂದಿರ, ಪ್ರಾರ್ಥನಾ ಮಂದಿರಗಳಲ್ಲಿ ಇರುವಂಥ ದೇವರು. ಆಮೇಲೆ ಫಸ್ಟುಗೆ ನಮ್ಮ ದೇವರು ಅಂತ ಹೇಳಿದ್ರೆ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿ. ನೀವು ದೊಡ್ಡವರಾದ ಕೂಡಲೇ ನಿಮ್ಮ ತಂದೆ ತಾಯಿಗಳ ಋಣ ತೀರಿಸಬೇಕು, ಸಮಾಜದ ಋಣ ತೀರಿಸಬೇಕು, ಶಾಲೆಯ ಋಣ ತೀರಿಸಬೇಕು, ಒಳ್ಳೆಯ ಮಕ್ಕಳಾಗಿ ಈ ಸಮಾಜದಲ್ಲಿ ಇರಬೇಕು. ಯಾರ ಮಾತು ಕೇಳೋದಿಲ್ಲ. ಕಲಿಕೆಗೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ಖಂಡಿತ ಕೆಲಸ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಯಾರ ಹತ್ರ ನೀವು ಹೋಗ್ಬೇಕಂದ್ರೆ ಚೆನ್ನಾಗಿ ಕಲಿತ್ರೆ ನಿಮಗೆ ಖಂಡಿತ ಕೆಲಸ, ಗೌರ್ಮೆಂಟ್ ಕೆಲಸನೇ ಆಗ್ಬೇಕಂತ ಏನಿಲ್ಲ, ಪ್ರೈವೇಟಲ್ಲೂ ಕೂಡ ಗೌರ್ಮೆಂಟಲ್ಲಿ ಇದ್ದವರಿಗಿಲ್ಲ, ಅವರು ಕಡಿಮೆಯಲ್ಲೇ ಕೆಲಸ ಮಾಡುವಂಥದ್ದು. ಸಾಧನೆ ಮಾಡಬೇಕಿದ್ರೆ ಕಲಿಕೆಯನ್ನು ಒಂದು ನೀವು ಸರಿಯಾಗಿ ತಗೊಂಡ್ರೆ ಖಂಡಿತ ಅದು ಮುಂದುವರಿಲಿಕ್ಕೆ ಸಾಧ್ಯ. ಜೊತೆಗೆ ನೀರು ಕುಡಿಯಬೇಕು, ಸರಿಯಾಗಿ ಆಟ ಆಡಬೇಕು, ಸರಿಯಾಗಿ ತಿಂಡಿ ತಿನಿಸುಗಳನ್ನು ತಿಳು.